ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಅಮ್ಮುಗೆ vaccination ಇರೋದ್ರಿಂದ ನಾನು ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡೆ. ಬೆಳಗ್ಗೆನೆ ಮಳೆ ಹನಿ ಹಾಕ್ತಾ ಇದ್ರಿಂದ ನಾನು ಹೂ ತರಕ್ಕಾಗಲಿಲ್ಲ. ನಮ್ಮ ತೋಟದಲ್ಲೇ ಪಿಂಕ್ ಕಲರ್ ಹೂವು ಚೆನ್ನಾಗಿ ಕಾಣಿಸ್ತಿತ್ತು. ನಂಗಿದ್ರ ಹೆಸರು ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಚೆನ್ನಾಗಿತ್ತು. ಸೊ ಅದನ್ನೇ ಹಾಕಿ ನಾನು ಪೂಜೆ ಮಾಡಿದ್ದೀನಿ. ಬೆಳಗ್ಗೆನೆ ಈ ರೀತಿ ಪೂಜೆ ಮಾಡಿದ್ರೆ ಮೈಂಡ್ಗೂ ತುಂಬ ಫ್ರೆಶ್ ಅನ್ಸತ್ತೆ. ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅಮ್ಮುಗೆ ಬೆಳಗ್ಗೆನೆ ನಾನು ಮಿಲ್ಕ್ ಕೊಟ್ಟೆ, ಪಾಕೆಟ್ ಮಿಲ್ಕು ಅಕ್ಷಯ ಕಲ್ಪ. ಚೆನ್ನಾಗಿ ಕುದಿಸಿ ಕೊಡಿ, ಚೆನ್ನಾಗಿ ಬಾಯ್ಲ್ ಆಗಬೇಕು ಯಾವುದೇ ಹಾಲು ಯೂಸ್ ಮಾಡಿದ್ರೂ. ನಾನು ಅವಳಿಗೆ ಬೆಳಗ್ಗೆನೆ ಅವಳಿಗೆ ಬೆಳಗಿನ ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ತುಂಬ ವ್ಲಾಗಲ್ಲಿ ತೋರಿಸಿದ್ದೀನಿ. ಅದನ್ನು ಮತ್ತೆ ಮತ್ತೆ ನಾನು ಶೂಟ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನನಗೆ ಇವತ್ತು ಬೇಗ ಬೇಗ ಕೆಲಸಗಳೆಲ್ಲ ಮುಗಿಬೇಕಾದ್ರಿಂದ ನಾನು ಜಸ್ಟ್ ಏನಾಯಿತು ಅನ್ನೋದನ್ನ ಹಾಗೆ ತೋರಿಸ್ತಾ ಇದ್ದೀನಿ. ಅವಳಿಗೆ ಬೆಳಗ್ಗೆನೆ ಹಾಲು ಕೊಟ್ಟು ಅವಳಿಗೆ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆದಮೇಲೆ ನಾನು ಅವಳಿಗೆ ಸರಿ ತಿನ್ನಿಸ್ಕೊಂಡು ಅರೌಂಡ್ ಲೆವೆನ್ ತರ್ಟಿ ಆಯಿತು ಅವಳು ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ. ಅದಾದಮೇಲೆ ನಾನು ಗೋಕುಲ್ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗೋದಕ್ಕೆ ಲೇಟ್ ಆಯಿತು. ನಮ್ಮದು ಅಪಾಯಿಂಟ್ಮೆಂಟ್ ಏನಿದ್ರು ಟ್ವೆಲ್ ಫಾರ್ಟಿ ಫೈವ್ ಇರೋದ್ರಿಂದ ನಾವು ಕೂಡ ಸ್ವಲ್ಪ ಆರಾಮಾಗಿ ಬಿಟ್ವಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು. ಅದಾದಮೇಲೆ ನಾವೀಗ ಹಾಸ್ಪಿಟಲ್ಗೆ ಡೈರೆಕ್ಟಾಗಿ ಬಂದಿರೋದನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಹಾಸ್ಪಿಟಲ್ ಬಗ್ಗೆ ಕೂಡ ಒಂದು ಸ್ವಲ್ಪ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ.
ಮೊದಲಿಗೆ ಅಮ್ಮುಗೆ vaccination ಬಗ್ಗೆ ಮಾತಾಡ್ಬಿಡ್ತೀನಿ. ಅಮ್ಮುಗೆ vaccination ಈಗ ನಾನು ಫೋರ್ಟೀನ್ ಟು ಫಿಫ್ಟೀನ್ ಮಂತ್ಸಿಗೆ ಹಾಕುವಂಥದ್ದು vaccination ನಾನು ಅವಳಿಗೆ ಹಾಕ್ಸೋದಕ್ಕೆ ಬಂದಿದ್ದೀನಿ. ಎಮ್ ಎಮ್ ಆರು, ಟೈಫಾಯ್ಡು ಮತ್ತು ಮೆದುಳು ಜ್ವರ ಈ ಥರದ್ದಕ್ಕೆಲ್ಲ vaccination ನ ನಾನು ಅಮ್ಮುಗೆ ಹಾಕ್ಸ್ತಾ ಇರೋದು. ಗೌರ್ಮೆಂಟಿಂದನೂ ಸಹ ಕೊಡ್ತಾರೆ, ಅದಲ್ದಿರ ನಾನು ಪ್ರೈವೇಟಲ್ಲಿ ಹಾಕ್ಸ್ತಾ ಇದ್ದೀನಿ. ಅಮ್ಮು ಹುಟ್ಟಿದಾಗಿಂದನೂ ಇವರೇ ಡಾಕ್ಟರ್ ಶೇಖರ್ ಸುಬ್ಬಯ್ಯ ಅವರೇ ನೋಡ್ತಾ ಇರೋದು. ತುಂಬ ಚೆನ್ನಾಗಿ ನೋಡ್ತಾರೆ ಮತ್ತು ಹಾಸ್ಪಿಟಲಲ್ಲೂ ಕೂಡ ತುಂಬಾ ಫೆಸಿಲಿಟೀಸ್ ಇದೆ. ಅಮ್ಮು ಕಾರಲ್ಲಿ ಮಲಗ್ಬಿಟ್ಟಿದ್ಲು. ಎದ್ದಿದ ತಕ್ಷಣ ಹಾಸ್ಪಿಟಲ್ ನೋಡ್ಬಿಟ್ಟು ಸ್ವಲ್ಪ ಗಾಬರಿ ಆಗ್ಬಿಟ್ಲು. ನಾವು ಬಂದಾಗ ತುಂಬ ಜನ ಇದ್ರು. ಒನ್ ತರ್ಟಿ ತನಕನೂ ಡಾಕ್ಟರ್ ಇರ್ತಾರೆ. ಅದಾದ್ಮೇಲೆ ಫುಲ್ ಖಾಲಿ ಆಗ್ಬಿಡ್ತಾರಲ್ವ, ಎಲ್ಲರದು ಅಪಾಯಿಂಟ್ಮೆಂಟ್ ಮುಗ್ದೋಗ್ಬಿಡುತ್ತೆ. ಸೊ ನಾವು ಸ್ವಲ್ಪ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ, ಯಾಕಂದ್ರೆ ಅಮ್ಮು ಹಠ ಹಿಡಿದ್ಬಿಟ್ಟಿದ್ಲು. ಅವಳು ಬಂದ ತಕ್ಷಣನೇ ಹಾಸ್ಪಿಟಲ್ ಎಲ್ಲ ನೋಡಿ ಮತ್ತೆ ಅವಳು ವೇಟ್ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ, ಹೈಟ್ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಹತ್ಬಿಟ್ಲು. ಚಂಡಿ ಹಿಡಿತಾರೆ ಅಂತಾರಲ್ಲ, ಆ ರೀತಿ ಪ್ಯಾಂಪ್ರಿಂಗ್ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದಾದ್ಮೇಲೆ ಏನಾಯ್ತು, ನಾನೇ ಎತ್ಕೊಂಡು ವೇಟ್ ಚೆಕ್ ಮಾಡೋದಕ್ಕೆ ನನ್ನ ವೇಟ್ ಚೆಕ್ ಮಾಡಿ ಆಮೇಲೆ ಅವಳ ವೇಟ್ ಅವಳನ್ನ ಹಿಡ್ಕೊಂಡು ನಿಂತ್ಕೊಂಡು ಈ ರೀತಿಯಾಗಿ ಮೈನಸ್ ಮಾಡ್ಕೊಂಡು ಚೆಕ್ ಮಾಡಿಸಿದ್ದಾಯ್ತು. ಅಷ್ಟು ಹಠ ಹಿಡಿದ್ಬಿಟ್ಲು ಅವಳು. ಅದಾದ್ಮೇಲೆ ಆ, ಅಮ್ಮುಗೆ ಡಾಕ್ಟರ್ ಚೆಕಪ್ ಮಾಡ್ತಾರೆ, ಎಲ್ಲ ವೇಟು ಹೈಟು ಚೆಕಪ್ ಆದ್ಮೇಲೆ ಡಾಕ್ಟರ್ನ ನೋಡಿದ ತಕ್ಷಣನೇ ಇನ್ನೂ ಜೋರ್ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಏನ್ ನೆನಪಿಲ್ಲ ಅಂದ್ರೂ ಡಾಕ್ಟರ್ ಇಂಜೆಕ್ಷನ್ ಮಾಡ್ತಾರೆ ಅನ್ನೋದವಳಿಗೆ ಚೆನ್ನಾಗಿ ನೆನಪಿತ್ತು. ಮಾತಾಡೋಕ್ಕೂ ಸಹ ಆಗ್ಲಿಲ್ಲ ಡಾಕ್ಟರ್ ಹತ್ರ, ಅಷ್ಟು ಅಳೋದಿಕ್ ಸ್ಟಾರ್ಟ್ ಮಾಡ್ಬಿಟ್ಲು. ಆಮೇಲೆ ಅವ್ರ ಪಪ್ಪ ಕೈಲಿ ಕೊಟ್ಟೆ ಇಂಜೆಕ್ಷನ್ ಮಾಡಿಸಿದ್ಮೇಲೆ, ವ್ಯಾಕ್ಸಿನ್ ಹಾಕ್ಸಿದ್ಮೇಲೆ ಎರಡು ಇಂಜೆಕ್ಷನ್ ಕೊಟ್ರು, ಎರಡಿತ್ತು, ಎರಡೂ ಖಾಲಿ ಕೊಟ್ಟಿದ್ದಾರೆ. ತುಂಬಾ ಅಳ್ತಾ ಇದ್ಲು. ಆಮೇಲೆ ಅವ್ರ ಪಪ್ಪ ಅಲ್ಲಿ ಕಾಫ್ಲೆಟ್ ಅದು ಒಂದು ಬಾಕ್ಸ್ ಕೊಟ್ಟಿದ್ರು, ಅದ್ರಲ್ಲಿ ಎರಡು ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ. ಎರಡು ಕಾಲ್ಗೂ ಚುಚ್ಬಿಟ್ಟಿದ್ದಾರೆ. ಎಲ್ಲ ಆಗಿ ಅವಳನ್ನ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಸಮಾಧಾನ ಮಾಡ್ಕೊಂಡು ಬಂದ್ರು. ಆಮೇಲಿಂದ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಅಮ್ಮು. ಎಷ್ಟು ಕಿರಿಸ್ತಾ ಇದ್ದಾಳೆ ನೋಡಿ ಇವಾಗ. ಸಮಾಧಾನ ಮಾಡೋಷ್ಟ್ರಲ್ಲಿ ತುಂಬಾನೇ ಕಷ್ಟ ಆಗೋಯ್ತು. ಹೇಗೋ ಹಸ್ಬೆಂಡ್ ಸಮಾಧಾನ ಮಾಡಿದ್ರು ಅವಳಿಗೆ. ಅಮ್ಮು ಎಷ್ಟು ವೇಟ್ ಇದ್ದಾಳೆ ಅಂದ್ರೆ nine point nine K G ಇದ್ದಾಳೆ ಅವಳು. ಹೈಟ್ ಚೆಕ್ ಮಾಡಿಸ್ಕೊಳ್ಳಿಲ್ಲ, ತುಂಬಾ ಒದ್ದಾಡ್ಬಿಟ್ಲು. ಪರವಾಗಿಲ್ಲ ಬಿಡಿ ಅಂತ ಹೇಳಿದ್ರು ಸಿಸ್ಟರು. ಆಮೇಲೆ ಡಾಕ್ಟರ್ ಹತ್ರ ಡಾಕ್ಟರ್ ಹತ್ರನೂ ಸಹ ಸರಿಯಾಗಿ ಮಾತಾಡಕ್ ಆಗ್ಲಿಲ್ಲ ಅವಳಿಗೆ. vaccination ಆದ್ಮೇಲೆ ನಾನು ಹೊರಗಡೆ ಕಳಿಸ್ದೆ. ಅದಾದ್ಮೇಲೆ ಡಾಕ್ಟರು ಆರಾಮಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ, ಬಾಡಿ ಲೋಷನ್ಸ್ ಎಲ್ಲ ಕರೆಕ್ಟಾಗಿ ಹಾಕಿ ಅಂತ ಹೇಳಿದ್ರು. ಅವಳು ಸ್ವಲ್ಪ ಬಾಡಿ ಲೋಷನ್ಸ್ ಎಲ್ಲ ಸರಿ ಹಾಕ್ಸ ಹಾಕ್ಸ್ಕೊಳಲ್ಲ ಅಲ್ವಾ, ನಾನು ಹೇಳ್ದೆ ಅದನ್ನ, ಇಲ್ಲ ಚ ಹಾಕಿ ಹಾಕ್ಬೇಕು ಅಂತ ಹೇಳಿದ್ರು. ಮತ್ತೆ ಫುಡ್ ಎಲ್ಲ ಈ ರೀತಿಯಾಗಿ ಕೊಡ್ತಾ ಇದ್ದೀನಿ ಅಂತ ಅಂದೆ, ಸರಿ ಅಂತ ಹೇಳಿದ್ರು.
ಮತ್ತೆ ತೊಂದರೆ ಏನೂ ಇಲ್ಲ, ಆರಾಮಾಗಿದ್ದಾಳೆ ಅಂತ ಹೇಳಿದ್ರು. ಅದು ಬಿಟ್ಟು ನನಗೆ ಅವರೇ ಆರಾಮಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ ಅಂತ ಹೇಳಿದ್ಮೇಲೆ ಅದ್ರ ಮೇಲೆ ಏನು ಕೇಳೋದಕ್ಕೆ ನನ್ಗೆ ಅನಿಸ್ಲಿಲ್ಲ. ಬರೀ ಫುಡ್ ಬಗ್ಗೆ ಕೇಳ್ಕೊಂಡೆ, ಇನ್ನು ಯಾವ ರೀತಿಯಾಗಿ ಕೊಡ್ಬೋದು ಅಂತ ಅಂದ್ಬಿಟ್ಟು. ಆದ್ರೆ ಜಾಸ್ತಿ ಯಥೇಚ್ಛವಾಗಿ ಕ್ಯಾಶು ನಟ್ಸ್ ಅಂತ ಅಂದ್ಬಿಟ್ಟು ಎಲ್ಲನೂ ಅವ್ರಿಗೆ ಅದನ್ನೇ ಫುಡ್ ಮಾಡಿ ಕೊಡಬೇಡಿ, ಡೈಜೆಷನ್ಗೆ ತೊಂದರೆ ಆಗುತ್ತೆ, ಟೂ ಇಯರ್ಸ್ ಆದಮೇಲೆ ಕೊಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ನಾನು ಕೂಡ ಸರಿ ಅಂತ ಹೇ ಮಲ್ಟಿಗ್ರೇನ್ ಸರಿ ಕೊಡ್ತಾ ಇದ್ದೀನಿ ಈ ರೀತಿಯಾಗಿ ಅಂದೆ, ಕೊಡಿ ಕೊಡ್ಬೋದು ಅಂತ ಹೇಳಿದ್ರು. ಯಾಕಂದ್ರೆ ಮಲ್ಟಿಗ್ರೇನ್ ಸರಿನಲ್ಲಿ ಜಾಸ್ತಿ ರಾಗಿ ಅಕ್ಕಿನೇ ಇರತ್ತೆ. ನಾವು ಕ್ಯಾಶು ಮತ್ತೆ ನಟ್ಸ್ನ ನಾನು ಸ್ವಲ್ಪನೇ ಹಾಕಿರ್ತೀನಲ್ವ, ಅದ್ರದ್ದೆಲ್ಲ ಸೇರ್ಕೊಂಡ್ರು ಒಂದು ಅರ್ಧ ಸ್ಪೂನ್ ಅಷ್ಟು ಬಂದಿರತ್ತೆ ಅಷ್ಟೇ. ಅದಕ್ಕೋಸ್ಕರ ಅದನ್ನ ಕೊಡ್ಬೋದು ಅಂತ ಹೇಳಿದ್ರು. ಆದ್ರೂ ಸಹ ನಾನು ಯಾವ ರೀತಿಯಾಗಿ ಸ್ಟೇಜ್ ಬೈ ಸ್ಟೇಜ್ ಆ್ಯಡ್ ಮಾಡಿದ್ದೀನಿ ಅದೇ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಆಗತ್ತೆ, ಹೊಟ್ಟೆ ನೋವು ಬಂದರೂ ಬರತ್ತೆ. ಸರಿನಾ, ನಾನು ಯಾವ ರೀತಿಯಾಗಿ ಅಮ್ಮ ಕೊಡ್ತಿದ್ದೀನಿ ಅದು ನನಗೆ ಸರಿ ಅಂತಾನೆ ಅನ್ನಿಸ್ತು. ಯಾಕಂದರೆ ಅಮ್ಮ ನನಗೆ ಹೇಳೋದಕ್ಕೂ ಮತ್ತು ಪೀಡಿಯಾಟ್ರಿಷಿಯನ್ ಸಜೆಸ್ಟ್ ಮಾಡೋದು ಎರಡೂ ಒಂದೇ ಥರ ಅನ್ನಿಸ್ತು ನನಗೆ. ಸೊ ನಾನು ಮಾಡೋದನ್ನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಸರಿನಾ? ಇನ್ನು ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂದರೆ ಇದು ಕಂಪ್ಲೀಟ್ಲಿ ಮದರ್ ಮತ್ತು ಬೇಬಿಗೆ ಹಾಸ್ಪಿಟಲ್ಲು. ಈಗ ಏನಾದರೂ ಫರ್ಟಿಲಿಟಿ ಪ್ರಾಬ್ಲಮ್ ಇದೆ, ಮಕ್ಕಳಾಗ್ತಿಲ್ಲ, ಮತ್ತು ಪ್ರೆಗ್ನೆನ್ಸಿಯಿಂದನೂ ನೋಡಬೇಕು ಅಂತ ಅಂದರೆ ಇಲ್ಲಿ ಈ ಹಾಸ್ಪಿಟಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಫೆಸಿಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಏನಾದರೂ ಅರ್ಲಿ ಡೆಲಿವರಿ ಆದರೆ ಪ್ರೀಟರ್ಮ್ ಬೇಬೀಸಿಗೆ ಎನ್ I C U, ಮತ್ತು ಸಡನ್ನಾಗಿ ನಿಮಗೆ ಆ್ಯಂಬುಲೆನ್ಸು ಸರ್ವಿಸು ಇದೆಲ್ಲನೂ ತುಂಬ ಚೆನ್ನಾಗಿದೆ. ಮತ್ತು ನೀವು ಒಂದ್ ಕಡೆ ಇಲ್ಲಿ ಬಂದರೆ ನಿಮಗೆ ಬೇರೆ ಕಡೆ ನಿಮ್ಗೆ ಹೋಗಬೇಕು ಅನ್ನೋ ನೆಸೆಸಿಟಿನೇ ಇರಲ್ಲ, ಎಲ್ಲದಕ್ಕೂ ನಿಮಗೆ ಫೆಸಿಲಿಟಿ ಇರುತ್ತೆ ಇಲ್ಲಿ. ನನಗೆ ಈ ಹಾಸ್ಪಿಟಲ್ನ ನನ್ನ ನೇಬರ್ ಒಬ್ಬರು ನನಗೆ ರೆಫರ್ ಮಾಡಿದ್ರಿಂದ ನನಗೆ ಗೊತ್ತಾಯಿತು. ನಿಮಗೂ ಯಾರಿಗಾದ್ರೂ ಈ ಹಾಸ್ಪಿಟಲ್ನ ರೆಫರ್ ಮಾಡಬೇಕು ಅಂತ ಅನ್ಸಿದ್ರೆ the best hospital ಅಂತಲೇ ಹೇಳ್ತೀನಿ ನಾನು. ಖಂಡಿತವಾಗ್ಲೂ ರೆಫರ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗ್ಬೋದಲ್ವಾ. ಯಾರಿಗಾದ್ರೂ ಮಕ್ಕಳಾಗೋದಕ್ಕೆ ತೊಂದರೆ ಆಗ್ತಿದ್ರೆ, ಇಲ್ಲಾಂದ್ರೆ ಮಗುಗೇನಾದ್ರೂ ತೊಂದರೆಗಳಿದ್ರೆ ಖಂಡಿತವಾಗ್ಲೂ ತೋರಿಸ್ಕೊಳ್ಳಿ ಅಲ್ವಾ. ಮತ್ತೆ ಇವ್ರದ್ದು ತುಂಬಾನೇ ಬ್ರಾಂಚಸ್ ಕೂಡ ಇದಾವೆ, ರಾಮನಗರ, ಮೈಸೂರು ಅಂತ ಹೇಳಿ. ನೀವು ಗೂಗಲ್ ಸರ್ಚ್ ಮಾಡಿ, ಇಲ್ಲ ಅಂತಂದ್ರೆ ಯೂಟ್ಯೂಬಲ್ಲೇ ತುಂಬಾ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದಾರೆ. ನಿಮ್ಗೇನಾದ್ರೂ ಇದನ್ನ ರೆಫರ್ ಮಾಡಬೇಕು ಅಂತ ಅನ್ಸಿದ್ರೆ, ಶೇರ್ ಮಾಡಬೇಕು ಅನ್ಸುತ್ತೆ, ಯಾರಿಗ್ ಉಪಯೋಗ ಆಗತ್ತೆ ಅದನ್ನ ಅವ್ರಿಗೆ ಶೇರ್ ಮಾಡಿ. ನನ್ನ ವಿಡಿಯೋಸ್ನ ಶೇರ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಇವ್ರದ್ದೇನೆ ಕ್ಯಾಂಗ್ರೋ ಕೇರ್ ಅವ್ರದ್ದೇನೆ ತುಂಬಾ ವಿಡಿಯೋಸ್ನ ಅವ್ರು ಆಲ್ರೆಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ಲ ತುಂಬಾ ಇನ್ಫಾರ್ಮೇಶನ್ ಇದೆ, ಯಾರಿಗಾದ್ರೂ ಯೂಸ್ ಆಗ್ಬೋದು. ಪ್ರಮೋಷನ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಅನ್ಕೋಬೇಡಿ, ನಿಮ್ಗೆ ಚೆನ್ನಾಗ್ ಗೊತ್ತು ನಾನು ಯಾವುದೇ ರೀತಿ ಪ್ರಮೋಷನ್ಸ್ ಮಾಡ್ತಾ ಇಲ್ಲ. ನಾನು ಈಗಲೇ ಜಸ್ಟ್ ನಾನು ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿರೋದು, ಎಲ್ಲಿ ಪ್ರಮೋಷನ್ ಮಾಡಲಿ, ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಸರಿನಾ? ಅಮ್ಮನ್ನ ಅಲ್ಲೇ ಹಾಸ್ಪಿಟಲಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಸಿದ್ಮೇಲೆ ಮನೆಗೆ ಬಂದ್ವಿ, ನಮ್ಮ ದೊಡ್ಡಮ್ಮ ಮನೆಗೆ, ವಿಜಯನಗರದಲ್ಲೇ ಇರೋದವರು.
ಡಾಕ್ಟರ್ ಅವಳಿಗೆ ಜ್ವರ ಬರತ್ತೆ ಅಂತ ಹೇಳಿದ್ರು ವ್ಯಾಕ್ಸಿನ್ ಮಾಡಿರೋದ್ರಿಂದ, ಮತ್ತೆ ಪೇನ್ ಇದೆ ವ್ಯಾಕ್ಸಿನ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕ್ಯಾಲ್ಪೋಲ್ ಇಲ್ಲ ಅಂದರೆ ಸುಮೋಲ್ನ ಒನ್ ಎಮ್ ಎಲ್ ಹಾಕೊಳ್ಳಿ ಅಂತ ಹೇಳಿದ್ರು. ಟೂ ಟೈಮ್ಸ್ ಹಾಕಿ ಅಂತ ಹೇಳಿದ್ರು. ಅದಕ್ಕೆ ಹಾಕೋದಕ್ಕೆ ಅವಳಿಗೆ ಬಂದಿದ ತಕ್ಷಣ ಫೀಡ್ ಮಾಡಿಸಿ ಹಾಕ್ತಾ ಇದ್ದೀನಿ ಇಲ್ಲಿ. ಅದಾದಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವಳಿಗೆ ಲಂಚ್ ಕೊಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಬಂದಿದ ತಕ್ಷಣವೇ ಅವಳು ಭಯಕ್ಕೆ ಸ್ವಲ್ಪ ತಿನ್ನೋದಿಲ್ಲ, ಹಠ ಮಾಡ್ತಾಳೆ. ಸ್ವಲ್ಪ ಅವಳಿಗೆ ಫ್ರೀ ಆಗಬೇಕು ಅಂದರೆ ಮನೆಯೆಲ್ಲ ಓಡಾಡಿಬಿಟ್ಟು ಸ್ವಲ್ಪ ಫ್ರೀ ಆದಮೇಲೆ ಅವಳು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲ ಅಂತಂದರೆ ತಿನ್ಸೋದಕ್ಕಾಗಲ್ಲ, ತುಂಬ ಹಠ ಮಾಡಿಬಿಡ್ತಾಳೆ. ಅದಕ್ಕೆ ನಾನು ಫೀಡ್ ಮಾಡಿಸ್ಬಿಟ್ಟು ಅವಳಿಗೆ ಸಿರಪ್ ಹಾಕ್ತಾ ಇದ್ದೀನಿ ಇಲ್ಲಿ. ಅಮ್ಮು ಸಿರಪ್ ಕುಡಿಯೋದಕ್ಕೆ ಹಠ ಏನು ಮಾಡೋದಿಲ್ಲ, ಅದು ಸ್ವೀಟ್ ಸ್ವೀಟಾಗಿರತ್ತಲ್ವ, ಏನೂ ಹಠ ಮಾಡೋದಿಲ್ಲ. ಆದರೆ ಗಲಾಟೆ ಯಾವಾಗ ನೋಡಿದ್ರು ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಕೂರಲ್ಲ. ಅದೊಂದೇ ಅಮ್ಮುಗೆ ಹಿಡ್ಕೊಳ್ಳೋದು ಕಷ್ಟ ಅಷ್ಟೇ. ಆದರೆ ಸಿರಪ್ ಎಲ್ಲ ಕುಡ್ಕೊತಾಳೆ, ಯಾವುದೇ ಸಿರಪ್ ಹಾಕಿದ್ರು ಕುಡ್ಕೊತಾಳೆ. ಈ ಮಕ್ಳದ್ದು ಸಿರಪ್ ಎಲ್ಲನೂ ಒಂಥರ ಟೇಸ್ಟ್ ಚೆನ್ನಾಗೇ ಇರತ್ತೆ, ಒಂಥರ ಯಾವುದಾದ್ರೂ ಒಂದು ಫ್ಲೇವರಲ್ಲಿ ತುಂಬ ಚೆನ್ನಾಗಿರತ್ತೆ. ಅವಳು ಕೂಡ ಯಾವುದೇ ರೀತಿ ತೊಂದರೆ ಮಾಡ್ದಿರಾ ಸಿರಪ್ನ ಕುಡ್ಕೊಂಡ್ಲು. ಅವಳಿಗೆ ಸಿರಪ್ ಹಾಕಿದ್ಮೇಲೆ ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ನನಗೂ ಕೂಡ ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹಾಸ್ಪಿಟಲ್ ಬಂದು ಅಲ್ಲಿ ಮತ್ತು ಇಲ್ಲಿಗೆ ಬರೋಷ್ಟ್ರೊಳಗಡೆ ಸ್ವಲ್ಪ ಟಯರ್ಡೇ ಅನಿಸ್ಬಿಟ್ಟಿತ್ತು. ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದಾದಮೇಲೆ ನಾನು ಲಂಚ್ ಮಾಡಿ ಆಮೇಲೆ ಅವಳಿಗೆ ಊಟ ಮಾಡಿಸಿದೆ. ಮೊದಲು ನಾನು ಊಟ ಮಾಡ್ಕೊಂಬೇಡ, ಅದಾದಮೇಲೆ ಅಮ್ಮಗೆ ತಿನ್ಸೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಸಿರಪ್ ಹಾಕಿದ್ರಿಂದ ಹಿಂದೆನೇ ಊಟ ಕೊಡಬಾರ್ದು ಅಂತ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಅವಳಿಗೆ ಗ್ಯಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ನಾನು ನಮ್ಮ ದೊಡ್ಡಮ್ಮ ಇಬ್ಬರೂ ಊಟಕ್ಕೆ ಕೂತ್ಕೊಂಡ್ವಿ. ಹಸ್ಬೆಂಡು ಹೊರಗೆ ಹೋಗಿದ್ರು, ಯಾವುದೋ ಒಂದು ಬರ್ಡೇ ಫಂಕ್ಷನಿಗೆ ಗಿಫ್ಟ್ ಪ್ಯಾಕ್ ಮಾಡಿಸೋದಿತ್ತು, ಮತ್ತು ಅಮ್ಮಗೆ ಸ್ವಲ್ಪ ಥಿಂಗ್ಸ್ ತರೋದಿತ್ತು. ಅವಳಿಗೆ ಲೋಷನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದ್ರಿಂದ ಅದನ್ನೆಲ್ಲ ತೊಗೊಂಬರೋಣ ಅಂತ ಫಸ್ಟ್ ಕ್ರೈಗೆ ಹೋಗಿದ್ರು ಅವರು. ನಾವಿಲ್ಲಿ ಊಟ ಮಾಡ್ಕೊಳ್ತಾ ಇದ್ದೀವಿ. ನಾವು ನಮ್ಮ ದೊಡ್ಡಮ್ಮ ಇಬ್ರು ತುಂಬಾ ಮಾತಾಡ್ತೀವಿ, ಅಂದರೆ ತುಂಬ ಶೇರ್ ಮಾಡ್ಕೊಳ್ತಾ ಇರ್ತೀವಿ ಏನಾದರೂ ವಿಷಯಗಳಿದ್ರೆ. ನಮ್ಮ ದೊಡ್ಡಮ್ಮ ಅಂತೂ ತುಂಬ ತಮಾಷೆಯಾಗಿ ಮಾತಾಡ್ತಾರೆ. ಏನಾದರೂ ಇದ್ದರೆ ಎಲ್ಲನೂ ಸ್ಟ್ರೇಟಾಗಿ ಕೇಳ್ತಾರೆ, ಸ್ಟ್ರೇಟಾಗಿ ಹೇಳ್ತಾರೆ. ನಂಗೆ ಅದು ತುಂಬಾ ಇಷ್ಟ ಆಗತ್ತೆ. ಮತ್ತು ಅವರು ಯಾರಿಗೇ ಆದ್ರೂ ಒಂದು ಕನ್ ಒಂದು ವಿಷಯನ ಕನ್ವೆ ಮಾಡಬೇಕಂದ್ರೆ ಅದು ತುಂಬ ಚೆನ್ನಾಗಿ ಕನ್ವೆ ಮಾಡ್ತಾರೆ, ಹೇಳ್ತಾರೆ. ಅದು ನನಗೆ ತುಂಬ ಇಷ್ಟ ಆಗತ್ತೆ ನಮ್ಮ ದೊಡ್ಡಮ್ಮನ ವಿಷಯದಲ್ಲಿ. ಆಮೇಲೆ ತುಂಬ ನ್ಯಾಚುರಲ್ ಆಗಿರ್ತಾರೆ ನಮ್ಮ ದೊಡ್ಡಮ್ಮ. ನಮ್ಮ ಅಮ್ಮನಿಗಿಂತ ಸ್ವಲ್ಪ ಜಾಸ್ತಿನೇ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು ನಮ್ಮ ದೊಡ್ಡಮ್ಮನ ಜೊತೆ.
ಯಾಕೆ ಅಂತಂದರೆ ಅವ್ರಿಗೆ ಮತ್ತು ನನಗೆ ಮಾತಾಡುವಾಗ ಆ ವೇವ್ ಲೆಂತ್ ಮ್ಯಾಚ್ ಆಗತ್ತೆ. ಆಮೇಲೆ ನಮ್ಮ ದೊಡ್ಡಮ್ಮ ಏನಾದರೂ ತಪ್ಪುಗಳಾಗ್ತಾ ಇದ್ರೆ, ಇಲ್ಲ ಅಂತಂದರೆ ಅವ್ರಿಗೇನಾದರೂ ಇಷ್ಟ ಆಗಿಲ್ಲ ಅಂತ ಅಂದರೆ ನೀಟಾಗಿ ಸ್ಟ್ರೇಟಾಗಿ ಹೇಳ್ತಾರೆ, ಶ್ರುತಿ ಹಿಂಗೆ ಹಾಗೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳ್ತಾರೆ ಅವರು. ಅದು ನನಗಿಷ್ಟ ಆಗತ್ತೆ. ನನಗೆ ಅಂತ ಅಲ್ಲ, ಯಾರಿಗೇ ಆದ್ರೂ ರಿಲೇಷನಲ್ಲಿ ಈಗ ಮಕ್ಕಳು, ನಾವೆಲ್ಲ ಮಕ್ಕಳಲ್ವ, ಅವರಿಗೆ ಅವ್ರಿಗೇನಾದರೂ ಒಂದು ತಿದ್ದಬೇಕು ಅನ್ನೋದಾದರೆ ಅವ್ರು ಖಂಡಿತ ಆ ಕೆಲಸನ ಮಾಡ್ತಾರೆ. ಈಗ ಬೇರೆಯವ್ರು ಏನು ಮಾಡಿಬಿಡ್ತಾರೆ, ತಪ್ಪು ಮಾಡ್ತಾ ಇದ್ದೀವಿ ಅಂತ ಗೊತ್ತಿದ್ರು ಅದನ್ನ ಹೇಳೋದಿಲ್ಲ, ಹಾಗೇ ಇರ್ತಾರೆ, ಏನೋ ಮಾಡ್ಕೊಳ್ಳಿ ಬಿಡು ಅಂತ. ಆದರೆ ನಮ್ಮ ದೊಡ್ಡಮ್ಮ ಹಾಗಲ್ಲ, ಅವ್ರಿಗೆ ತಪ್ಪಾಗ್ತಿದೆ, ಇಲ್ಲೇನೋ ಸರಿ ಮಾಡ್ಕೊಳ್ಬೇಕು ಅಂತ ಅವ್ರಿಗೆ ಹೇಳಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಹೇಳ್ತಾರೆ. ಸೊ ಆ ನೇಚರ್ ನನಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ದೊಡ್ಡಮ್ಮನ ವಿಷಯದಲ್ಲಿ. ಅದಕ್ಕೆ ಅವ್ರ ಜೊತೆ ಮಾತಾಡೋದು ಅಂದರೆ ನಂಗೆ ತುಂಬಾ ಇಷ್ಟ. ಮತ್ತು ತುಂಬ ದಿನ ಆಗೋಗ್ಬಿಟ್ಟಿತ್ತು ನಮ್ಮ ದೊಡ್ಡಮ್ಮನ ಜೊತೆ ಈ ರೀತಿಯಾಗಿ ಕುತ್ಕೊಂಡು ಊಟ ಮಾಡ್ತಾ ಮಾತಾಡಿಕೊಂಡು <laughs> ಕುತ್ಕೊಂಡಿದ್ದು. ಸೊ ಹಾಗೆ ನಾನು ಕ್ಯಾಮ್ರಾ ಪ್ಲೇಸ್ ಮಾಡಿದ್ದೆ ಮರ್ತೋಗ್ಬಿಟ್ಟಿದ್ದೀನಿ ನಾನು, ಆ ರೀತಿಯಾಗಿತ್ತು ನಾವಿಬ್ಬರು ಊಟ ಮಾಡ್ತಾ ಮಾತಾಡ್ಕೊಂಡಿದ್ದಿದ್ದು. ಅಮ್ಮು ಯಾರ ಹತ್ರನೂ ಹೋಗ್ತಾನೆ ಇರಲಿಲ್ಲ, ಅವಳಿಗೊಂಥರ ನಿದ್ರೆ ಬಂದಂಗೆ ಆಗ್ಬಿಟ್ಟಿತ್ತು. ಅಂದರೆ ಚೆನ್ನಾಗಿ ಹತ್ಬಿಟ್ಟಿದ್ಲಲ್ಲ, ಅದಕ್ಕೆ ನಿದ್ರೆ ಬಂದಂಗೆ ಆಗ್ಬಿಟ್ಟಿತ್ತು. ನನ್ನ ಕಸಿನ್ ಕೇಳ್ತಾನೆ ಇದ್ರು, ಕೊಡು ನಾನು ಎತ್ಕೊಳ್ತೀನಿ ಎತ್ಕೊಳ್ತೀನಿ ಅಂತ. ಅವ್ರ ಹತ್ರ ಬಂದರೆ ಸಾಕು ಫುಲ್ಲು ಅಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ಲು. ಮತ್ತೆ ನಮ್ಮ ದೊಡ್ಡಮ್ಮನ ಹತ್ರ ಹೋಗ್ತಾ ಇದ್ಲು, ಯಾಕೋ ಗೊತ್ತಿಲ್ಲ ತುಂಬ ಹಠ ಮಾಡ್ತಾ ಇದ್ಲು. ಅದಕ್ಕೆ ತೊಡೆ ಮೇಲೆ ಕೂರಿಸ್ಕೊಂಡು ಹಾಗೆ ಊಟ ಮಾಡ್ತಾ ಇದ್ದೀನಿ. ಹಾಗೆ ಅವಳಿಗೂ ಸಹ ತಿನ್ನಿಸ್ಕೊಂಡು ನಾನು ಊಟ ಮಾಡ್ತಾ ಇದ್ದೆ. ಏನು ಇಲ್ಲ, ಬೇಳೆ ಸಾಂಬಾರು, ರೈಸು ಮತ್ತು ಎಗ್ ಫ್ರೈ ಮಾಡಿಕೊಟ್ಟಿದ್ರು. ನಾನೇ ಹೇಳಿದ್ದೆ ಏನು ಜಾಸ್ತಿ ರಿಸ್ಕ್ ತೊಗೊಳ್ಬೇಡಿ, ಏನಾದರೂ ವೆಜ್ ಮಾಡಿ ದೊಡ್ಡಮ್ಮ ಅಂತ ಅಂದ್ಬಿಟ್ಟು. ಮತ್ತು ಅಮ್ಮಗೂ ಕೂಡ ಹಾಗೆ ತಿನ್ನಿಸ್ತಾ ಇದ್ದೆ, ತುಪ್ಪ ಹಾಕೊಂಡಿದ್ನಲ್ಲ ಹಾಗೆ ರೈಸ್ ಮಿಕ್ಸ್ ಮಾಡಿ. ನನಗೊಬ್ರು ಕೇಳಿದರು, ಮಗುಗೆ ಖಾರ ಹೇಗೆ ರೂಢಿ ಮಾಡೋದು ಅಂತ. ಈ ರೀತಿಯಾಗಿ ನಾವು ತಿಂತಾ ಇರ್ತೀವಲ್ಲ, ಆಗಲೇ ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಇದ್ರೆ ಖಾರ ಹಾಗೆ ರೂಢಿ ಆಗ್ಬಿಡತ್ತೆ. ಇದು ಒಂಥರ ಮೆಥಡ್ ಅಂತಾನೆ ಹೇಳ್ತೀನಿ ನಾನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಮ್ಮು ಖಾರ ತಿನ್ನೋದು ಚೆನ್ನಾಗಿ ಕಲ್ತ್ಬಿಟ್ಟಿದ್ದಾಳೆ. ನನ್ನ ತಟ್ಟೆಯಲ್ಲಿ ತಿಂದು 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 ಅವಳಿಗೆ ಖಾರ ರೂಢಿ ಆಗ್ಬಿಟ್ಟಿದೆ. ಅವಳ ಫುಡ್ನ ತಿನ್ನಿಸ್ಬೇಕಾದ್ರೆ ಅವಳು ಒಂಥರ ಸಪ್ಪೆ ತಿನ್ನುವಾಗ ಮುಖನೇ ಒಂಥರ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಈಗೀಗ ನಾನು ಅವಳಿಗೆ ತಿನ್ನಿಸ್ಬೇಕಾದ್ರೆ ಸ್ವಲ್ಪ ನಮ್ಮ ಸಾಂಬಾರು ಕೂಡ ಅವಳಿಗೆ ಮಿಕ್ಸ್ ಮಾಡ್ಕೊಂಡೇ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಖಾರ ಚೆನ್ನಾಗಿ ತಿಂತಾಳೆ ಅವಳು. ಮತ್ತು ನಾನು ವರ್ಕ್ ಮಾಡೋವಾಗ ನನ್ನ ಆಫೀಸಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ನೀವು ಫುಡ್ನ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತೀರಾ, ಟೇಸ್ಟ್ ಮಾಡ್ಕೊಂಡು ತಿಂತೀರಾ ಅಂತ. ನಾವು ಆ ರೀತಿಯಾಗಿ ತಿಂದರೆ ತಾನೇ ನಮಗೊಂಥರ ಸಮಾಧಾನ ಅನ್ಸೋದು ಅಲ್ವಾ. ನಾವು ಹಾಕೊಳ್ಳೋ ಬಟ್ಟೆ ಬೇರೆಯವ್ರಿಗೆ ನಮಗೆ ಕಂಫರ್ಟಬಲ್ ಅನಿಸ್ಬೇಕು, ಬೇರೆಯವ್ರಿಗೆ ಇಷ್ಟ ಆಗಬೇಕು, ಆ ರೀತಿಯಾಗಿರಬೇಕು. ಆದರೆ ನಾವು ಮಾಡೋ ಊಟ ಮಾತ್ರ ನಮಗಿಷ್ಟ ಆಗಬೇಕು, ನಮಗದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಸೊ ಆ ರೀತಿಯಾಗಿ ನಾವು ಎಂಜಾಯ್ ಮಾಡಿಕೊಂಡು ಟೇಸ್ಟಿಯಾಗಿ ತಿಂದ್ರೇ ಅಲ್ವಾ ನಮಗೊಂಥರ ಸಮಾಧಾನ ಆಗತ್ತೆ. ಮತ್ತು ನನಗೆ ತಿನ್ನಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ತಿನ್ನೋದು ನನಗೆ ಅಷ್ಟಿಷ್ಟ ಆಗಲ್ಲ. ನನಗೆ ಬಾಯಿ ತುಂಬ ತಿನ್ನಬೇಕು, ಎಂಜಾಯ್ ಮಾಡ್ಕೊಂಡು ತಿನ್ನಬೇಕು, ಹೀಗೆ ತಿನ್ನಬೇಕು ಹಾಗೆ ತಿನ್ನಬೇಕು. ಮತ್ತು ನಾವೇನಾದರೂ ಲಿಪ್ಸ್ಟಿಕ್ ಹಾಕೊಂಡಿದ್ರೆ ಲಿಪ್ಸ್ಟಿಕ್ ಹೋಗ್ಬಿಡತ್ತೆ ಅಂತ ತಿನ್ನೋದು ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ನನಗೆ ನೀಟಾಗಿ ಊಟ ಮಾಡಬೇಕು, ಆವಾಗಲೇ ನನಗೆ ತುಂಬ ಇಷ್ಟ ಆಗೋದು.
ಯಾವುದೇ ರೀತಿಯಾಗಲಿ ಏನೇ ಇರಲಿ, ಏನೇ ಕೆಲಸಗಳಿರಲಿ, ಏನೇ ಆದರೂ ಸಹ ಕೊನೆಗೆ ನಮಗೆ ತೃಪ್ತಿ ಕೊಡೋದು ಅಂದರೆ ಈ ಊಟನೇ ಅಂತಲೇ ಹೇಳ್ಬೋದು ಅಲ್ವಾ. ಅದನ್ನು ನೆಮ್ಮದಿಯಾಗಿ ತಿಂದರೆ ಅಷ್ಟೇ ಸಾಕು ನನಗೆ, ಅದೇ ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಲೈಫಲ್ಲಿ ಅಂತ ನನಗನ್ಸತ್ತೆ. ನೋಡಿ, ಅಮ್ಮು ಬಿಡ್ತಾನೇ ಇಲ್ಲ, ಹಿಡ್ಕೊಂಡ್ಬಿಟ್ಟಿದ್ದಾಳೆ. ನಂಗೆ ಅಮ್ಮನ್ನ ಹಿಡ್ಕೊಂಡು ತಿನ್ನೋದು ಅಷ್ಟು ಕಷ್ಟ ಅಂತ ಏನು ಅನ್ಸಲ್ಲ. ಅವಳಿಗೊಂಚೂರು ಚೂರು ತಿನ್ನಿಸ್ಕೊಂಡು ಹಾಗೆ ತಿನ್ನೋದ್ರಿಂದ ನನಗೇನು ತೊಂದರೆ ಅಂತ ಅನ್ಸಲ್ಲ. ಕೆಲವೊಂದು ಸಾರಿ ತುಂಬ ಗಲಾಟೆ ಮಾಡಿಬಿಡ್ತಾಳೆ, ಆವಾಗ ಮಾತ್ರ ಸ್ವಲ್ಪ ರಿಸ್ಕ್ ಅನ್ಸ್ಬಿಡುತ್ತೆ. ಆವಾಗ ಅವ್ರ ನಮ್ಮ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟು ಹೊರಗಡೆ ಕಳಿಸ್ಬಿಡ್ತೀನಿ ಅವಳನ್ನ. ನೋಡಿ, ಈ ರೀತಿಯಾಗಿ ಪಕ್ಕದಲ್ಲಿ ಕೂರಿಸ್ಕೊಂಡು ತಿನ್ಸೋದ್ರಿಂದ ಅವರು ಕೂಡ ತಿಂತಾರೆ. ತುಪ್ಪ ಹಾಕೊಂಡಿರ್ತೀನಲ್ವಾ, ಮತ್ತೆ ತುಂಬ ಮಿಚ್ಚಿ ಮಿಚ್ಚಿ ತಿನ್ಸೋದು, ಮ್ಯಾಶ್ ಮಾಡ್ಕೊಂಡು ತಿನ್ಸೋದನ್ನ ಕಡಿಮೆ ಮಾಡ್ತಾ ಹೋಗ್ಬೇಕು ಒನ್ ಇಯರ್ ಆದಮೇಲೆ. ಅವರು ಅಗಿಯೋದ್ರಿಂದ ಹಲ್ಲು ಕೂಡ ಬೇಗ ಚೆನ್ನಾಗಿ ಬಂದ್ಬಿಡತ್ತೆ. ಇಲ್ಲ ಅಂದರೆ ಅವ್ರಿಗೆ ಮ್ಯಾಶ್ ಮಾಡ್ಕೊಂಡೇ ತಿನ್ನಿಸ್ತಾ ಇದ್ರೆ ಎರಡು ವರ್ಷದ ತನಕ ಮತ್ತೆ ಹಲ್ಲು ಕೂಡ ಬೇಗ ಬರೋದಿಲ್ಲ ಅವರಿಗೆ. ಈ ರೀತಿಯಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳನ್ನೆಲ್ಲ ನಾವು ಗುರುತಿಸ್ತಾ ಹೋಗ್ಬೇಕಾಗತ್ತೆ, ಚೇಂಜ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಆಗ ಮಕ್ಕಳು ಬೆಳೀತಾ ಬೆಳೀತಾ ಅವರು ಕೂಡ ಚೇಂಜ್ ಆಗ್ತಾ ಹೋಗ್ತಾರೆ. ಈ ಸ್ಟೇಜಲ್ಲೇ ನಾವು ಈ ರೀತಿಯಾಗಿ ಮಾಡಬೇಕು ಅಂತೆಲ್ಲ ಅನ್ಕೊಳಕ್ ಹೋಗ್ಬಾರ್ದು. ದಿನ ನಮಗೆ ದಿನ ನಡೀತಾ ಇರುತ್ತಲ್ಲ, ಆಗ್ಲೇ ನಾವು ಚಿಕ್ಕ ಚಿಕ್ಕ ವಿಷಯಗಳನ್ನ ಚೇಂಜ್ ಮಾಡ್ತಾ ಹೋಗ್ಬೇಕಾಗತ್ತೆ. ಮತ್ತೆ ಊಟ ಮಾಡಬೇಕಾದ್ರೆ ಕೆಲವರು ತುಂಬಾನೇ ನೀರು ಕುಡಿತಾರೆ, ಆ ರೀತಿಯ ಕುಡಿಯೋಕೆ ಹೋಗಬೇಡಿ. ಇದೊಂದು ವಿಷಯ ನಾನು ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೀನಿ. ಏನಂತಂದ್ರೆ, ನಾವು ಊಟ ಮಾಡುವಾಗ ಜಾಸ್ತಿ ನೀರು ಕುಡಿತಾ ಹೋದ್ರೆ ನಮ್ಮ ಹೊಟ್ಟೆನಲ್ಲಿ ಡೈಜೆಸ್ಟಿವ್ ಲಿಕ್ವಿಡ್ ರಿಲೀಸ್ ಆಗುತ್ತೆ ಅಲ್ವಾ ಊಟ ಮಾಡಬೇಕಾದ್ರೆ, ಅದು ರಿಲೀಸ್ ಆಗೋದಿಲ್ಲ ಸರಿಯಾಗಿ. ಆಗ ನಮಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ, ಸರಿಯಾಗಿ ಜೀರ್ಣ ಆಗೋದಿಲ್ಲ. ನಾವು ಊಟ ಮಾಡುವಾಗ ನೀರನ್ನ ಎಷ್ಟು ಅವಾಯ್ಡ್ ಮಾಡ್ತೀವೋ ಅಷ್ಟೇ ಒಳ್ಳೇದು. ಕೊನೆಯದಾಗಿ ನಾವು ಊಟ ಎಲ್ಲ ಮುಗಿಸಿದಾದ್ಮೇಲೆ ಒಂದೆರಡು ಗುಟುಕ್ ಕುಡಿಬೇಕು ಅಷ್ಟೇ. ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು ಮತ್ತು ಡೈಜೆಷನ್ ಆಗದೆ ಇರೋದು, ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಸರಿ ಹೋಗುತ್ತೆ. ಲಾಸ್ಟಲ್ಲಿ ಕೊನೆಯದಾಗಿ ಊಟ ಮುಗಿಸಿದ ಮೇಲೆ ನೀವು ಒಂದೆರಡು ಮೂರು ಗುಟ್ಕು ನೀರು ಕುಡೀರಿ. ಮಧ್ಯದಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಊಟ ಮಾಡುವಾಗ ಮಧ್ಯ ಮಧ್ಯದಲ್ಲಿ ಕುಡಿಯೋದನ್ನ. ಮತ್ತು ಬಿಸಿನೀರು ಕುಡಿದ್ರೆ ಒಂದು ಸ್ವಲ್ಪ ತಾವು ಬೆಚ್ಚಗಿನ ನೀರು ಅಂತಾರಲ್ಲ, ವಾರ್ಮ್ ವಾಟರ್, ಈ ರೀತಿಯಾಗಿ ಕುಡಿದ್ರೆ ತುಂಬಾನೇ ಒಳ್ಳೇದು. ತಣ್ಣೀರು ಕುಡಿಯೋದಕ್ಕಿಂತ ಆ ರೀತಿಯಾಗಿ ಕುಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತೀನಿ. ಹೊಟ್ಟೆ ತುಂಬ ಊಟ ಅಂತೂ ಆಯಿತು, ಎಲ್ಲ ಮುಗಿಸ್ಕೊಂಡು ಅಮ್ಮಗೆ ನನ್ನ ಪ್ಲೇಟ್ನಲ್ಲಿ ಬೇಳೆ ಸಾಂಬಾರು, ತರಕಾರಿ ಬೇಳೆ ಸಾಂಬಾರು ಮಾಡಿದ್ದು, ಅದರಲ್ಲಿ ಸಪ್ಪೆ ಸಾಂಬಾರನ್ನ ಎತ್ತಿಟ್ಟಿದ್ರು ನಮ್ಮ ದೊಡ್ಡಮ್ಮ. ಅದ್ರ ಜೊತೆಗೆ ನಾನು ರೈಸ್ನ ಮಿಕ್ಸ್ ಮಾಡಿ ಅವಳಿಗೆ ತಿನ್ನಿಸ್ದೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ಅವಳಿಗೆ ನಿದ್ದೆ ಮಾಡಿಸ್ಬಿಟ್ಟೆ. ನಿದ್ದೆ ಮಾಡೋದು ಚೆನ್ನಾಗಿ ಹತ್ತಿದ್ಲಲ್ಲ, ಅದು ಬೇರೆ ಊಟ ಬೇರೆ ಮಾಡಿಸಿದ್ಮೇಲೆ ಮಲಗಿಬಿಟ್ಲು ಅವಳು. ಮಲಗಿದ್ಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಈವ್ನಿಂಗ್ ನಾವು ಹೊರಟ್ವಿ ಮನೆಗೆ. ಈವ್ನಿಂಗ್ ಅಂದರೆ ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ನಾವು ಮನೆಗೆ ಬರೋಷ್ಟರಲ್ಲಿ.
ಮತ್ತು vaccination ಬಗ್ಗೆ ತುಂಬಾ ಇನ್ಫಾರ್ಮೇಷನ್ ಕೊಡೋಣ ಅಂತ ಅನ್ಸುತ್ತೆ, ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋಣ ಅನ್ಸುತ್ತೆ, ಯಾವ ಮಂತಲ್ಲಿ ಯಾವ ಇಂಜೆಕ್ಷನ್ ಹಾಕ್ಸ್ದೆ, ಯಾವ vaccination ಹಾಕ್ಸ್ದೆ ಅಂತ. ಆದರೆ ಆ ರೀತಿ ನಾನು ಇನ್ಫಾರ್ಮೇಷನ್ ಕೊಡೋದಕ್ಕಿಂತ ಹೆಚ್ಚಾಗಿ ನೀವು ನಿಮ್ಮ ಮಗನ್ನ ಯಾವ ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸ್ತಿರ್ತೀರಾ, ಯಾವ ಡಾಕ್ಟ್ರ್ ಹತ್ರ ತೋರಿಸ್ತಿರ್ತೀರಾ, ಅವ್ರ ಹತ್ರನೇ ನೀವು ಕೇಳಿ ಸಲಹೆಗಳನ್ನ ಪಡ್ಕೊಳ್ಳೋದು ತುಂಬಾ ಉತ್ತಮ ಅನ್ಸುತ್ತೆ. ಯಾಕಂದರೆ ಎಲ್ಲ ಮಕ್ಳುಗಳು ಯೂನಿಕ್ ಆಗಿರ್ತಾರೆ, ಡಿಫ್ರೆಂಟ್ ಆಗಿರ್ತಾರೆ. ನಿಮ್ಮ ಮಗುವಿನ ಅನುಗುಣವಾಗಿ ಆ ಡಾಕ್ಟರ್ಗಳು ಸಲಹೆಗಳನ್ನ ಕೊಡ್ತಾ ಇರ್ತಾರೆ, ಮತ್ತೆ vaccination ಕೂಡ ಕೊಡ್ಬೋದಾ ಹಾಕ್ಬೋದಾ ಅನ್ನೋದನ್ನು ಹೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ನೀವು ಎರಡು ವರ್ಷದ ತನಕ ಪೀಡಿಯಾಟ್ರಿಷಿಯನ್ ಹತ್ರ ನೀವು ನಿಮ್ಮ ಮಗುನ ಬೆಳವಣಿಗೆ ಬಗ್ಗೆ ಚೆಕಪ್ ಮಾಡಿಸೋದು ತುಂಬಾನೇ ಉತ್ತಮ ಅನ್ಸುತ್ತೆ. ಗೌರ್ಮೆಂಟಿಂದ ಕೊಡುವಂಥ ವ್ಯಾಕ್ಸಿನೇಷನ್ಗಳು ನಾವು ಕಂಪ್ಲೀಟಾಗಿ ಹಾಕ್ಸ್ಲೇಬೇಕು, ಯಾವುದನ್ನು ಮಿಸ್ ಮಾಡೋ ಹಾಗಿಲ್ಲ. ಅದಲ್ದಿರ ನಾವು ಪ್ರೈವೇಟಲ್ಲಿ ಬೇರೆ ಬೇರೆ ವ್ಯಾಕ್ಸಿನೇಷನ್ಗಳನ್ನ ಹಾಕ್ಸ್ಬೇಕಾಗತ್ತೆ. ನಾನು ಗೋಕುಲ್ಗೂ ಸಹ ಹಾಕಿಸ್ದೆ, ಆದರೆ ಅವನಿಗೆ ಬೇರೆ ಕಡೆ ಹಾಕ್ಸಿದ್ದು. ಇಲ್ಲೂ ಅಮ್ಮುಗೆ ತೋರಿಸ್ತಾ ಇರೋದು ಬೇರೆ ಕಡೆ, ಅಂದರೆ ಇಬ್ರಿಗೂ ಡಿಫ್ರೆಂಟ್ ಹಾಸ್ಪಿಟಲ್ಸು. ಆದರೆ ಇಬ್ರಿಗೂ ಕೂಡ ಯಾವ್ಯಾವ ಮಂತಲ್ಲಿ ನಾನು vaccination ಮಾಡಿಸ್ಬೇಕೋ ಆ ಮಂತಲ್ಲಿ ನಾನು ಮಾಡಿಸಿದ್ದೀನಿ. ಇನ್ನು ತುಂಬ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ರು, ಬೀನ್ಸು, ನೌಕಲ್ಲು, ಕ್ಯಾರೆಟು ಎಲ್ಲ ಹಾಕ್ಬಿಟ್ಟು. ಆದರೆ ಅಮ್ಮು ತಿನ್ನಲ್ಲ ಅಲ್ವಾ ಬೀನ್ಸು ಎಲ್ಲ, ಸ್ವಲ್ಪ ಕ್ಯಾರೆಟ್ ಹಾಕೊಂಡು ಅವಳಿಗೆ ಊಟ ಮಾಡಿಸ್ದೆ. ಅದಾದಮೇಲೆ ನಮ್ಮ ದೊಡ್ಡಮ್ಮ ಗೋಕುಲ್ಗೆ ಊಟ ಮಾಡಿಸ್ತಾ ಇದ್ದಾರೆ. ನನ್ನ ಕಸಿನ್ ಕೂಡ ಮಾತಾಡ್ತಾ ಇದ್ರು, ಹಾಗೆ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಮ್ಮು ಕೂಡ ಎಲ್ಲರೂ ಸ್ವಲ್ಪ ಜನ ಇರೋದಕ್ಕೆ ತುಂಬ ಒಂಥರ ನರ್ವಸ್ ಆಗಿದ್ಲು, ಎಲ್ಲೋ ಬಂದ್ಬಿಟ್ಟಿದೀವಿ ಅನ್ನೋ ಥರ ರಿಯಾಕ್ಟ್ ಮಾಡ್ತಾ ಇದ್ಲು. ಯಾರ ಹತ್ರನೂ ಹೋಗ್ತಾ ಇರ್ಲಿಲ್ಲ. ಸದ್ಯ ಅವಳು ಊಟ ಮಾಡಿ ಮಲ್ಕೊಂಡಿದ್ದೆ ಹೆಚ್ಚು ಅನ್ನಿಸ್ಬಿಡ್ತು. ತುಂಬಾ ಹಠ ಹಿಡಿದ್ಬಿಟ್ಲು ಇವತ್ತು ಬೆಳಗ್ಗೆಯಿಂದನೂ. ನನ್ಗೂ ಸಹ ಅವಳನ್ನ ಸಮಾಧಾನ ಮಾಡಿ ಸಾಕಾಗ್ಬಿಟ್ಟಿತ್ತು. ಯಾರನ್ನ ನೋಡಿದ್ರೂ ಫುಲ್ಲು ಅಳೋದು. ನೋಡಿ ಈಗ ಊಟ ಮಾಡ್ಬಿಟ್ಟು ಆಟ ಆಡ್ತಾ ಇದ್ದಾಳೆ. ನನ್ನ ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೇನಾದ್ರೂ ಪ್ರಶ್ನೆಗಳು ಕೇಳಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನನಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಮತ್ತೆ ಇವತ್ತಿನ ವ್ಲಾಗಲ್ಲಿ ನಾನು vaccination ಬಗ್ಗೆ ಮಾತಾಡಿರೋದಾಗ್ಲಿ, ಮತ್ತೆ ಹಾಸ್ಪಿಟಲ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿರೋದಾಗ್ಲಿ, ನಿಮ್ಗೇನಾದ್ರೂ ಅದ್ರ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಅಂದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನನಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಆನ್ಸರ್ ಮಾಡ್ತೀನಿ, ಸರಿನಾ? ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕನೂ ಎಲ್ರಿಗೂ ಟೇಕ್ ಕೇರ್, ಬಾಯ್.